ಚಿಂತಾಮಣಿಯಲ್ಲಿ ಬೆಳ್ಳಂ ಬೆಳಿಗ್ಗೆ ಅಂದರೆ ಬೆಳಿಗ್ಗೆ ಎಂಟು ನಲವತ್ತೈದಕ್ಕೆ ಸುಮಾರಿಗೆ ನಗರದ ಬೆಂಗಳೂರು ಜೋಡಿ ರಸ್ತೆಯ ನಗರಸಭೆಯ ಉದ್ಯಾನವನ ಪಕ್ಕದ ರಸ್ತೆಯಲ್ಲಿರುವ ಜಲ್ಸಾ ವೈನ್ಸ್ ಮದ್ಯದ ಅಂಗಡಿಯ ಕ್ಯಾಶಿಯರ್ ಅಬಕಾರಿ ನಿಯಮ ಪಾಲನೆ ಮಾಡದೆ ಮದ್ಯದ ಅಂಗಡಿಯ ಬಾಗಿಲು ತೆರೆದು ವ್ಯಾಪಾರ ವಹಿವಾಟು ನಡೆಸುತ್ತಿರುವುದನ್ನು ಗಮನಿಸಿದ ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್ ಪಿ ಬಾರ್ ಮೇಲೆ ದಾಳಿ ನಡೆಸಿ ಮದ್ಯದ ಅಂಗಡಿ ತೆರೆಯಲು ಸಮಯ ಪಾಲನೆ ಮಾಡದೆ ಅಬಕಾರಿ ನಿಯಮಕ್ಕೆ ಸೆಡ್ಡು ಹೊಡೆದ ಅಂಗಡಿಯ ವಿರುದ್ಧ ಕ್ರಮ ಕೈಗೊಳ್ಳಲು ಮುಂದಾಗಿದ್ದಾರೆ.
ತೋರಿಸ್ಲಾ ನೀನು ಫೋಟೋ ತೆಗ್ದಿರೋದು? ಹಾಂ, ಆಯ್ತು, ನೀ ಒಂಬತ್ತು ಗಂಟೆಗೆ ಮಾರ್ಬೇಕಂತಿದೀಯಾ? ಹಾಂ, ಯಾಕೆ ಒಂಬತ್ತು ಗಂಟೆಗೆ ಮಾರ್ತಿದೀಯಾ? ಹಾಂ.
ಸಾರ್ವಜನಿಕರ ದೂರಿನ ಮೇಲೆ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿದ ಬಳಿಕ ಬೆಳಿಗ್ಗೆ ಹತ್ತು ಗಂಟೆಗೆ ತೆರೆಯಬೇಕಾದ ವೈನ್ ಶಾಪ್ ಅಂಗಡಿಯನ್ನು ಎಂಟು ನಲವತ್ತೈದಕ್ಕೆ ತೆರೆದಿದ್ದು ರಾಜ್ಯ ಅಬಕಾರಿ ನಿಯಮವನ್ನು ಉಲ್ಲಂಘನೆ ಮಾಡಿರುವುದು ಕಂಡುಬಂದಿದೆ. ಕೂಡಲೇ ಜಲ್ಸಾ ವೈನ್ಸ್ ಮಾಲೀಕರು ಮತ್ತು ಕ್ಯಾಶಿಯರ್ ವಿರುದ್ಧ ಕರ್ನಾಟಕ ಅಬಕಾರಿ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲಿಸುವುದಾಗಿ ಸ್ಥಳಕ್ಕೆ ಭೇಟಿ ನೀಡಿದ ವರದಿಗಾರರಿಗೆ ಡಿವೈಎಸ್ಪಿ ವಿವರಿಸಿದರು.
ನಮಸ್ಕಾರ. ನಮ್ಮ ಚಿಂತಾಮಣಿ ತಾಲೂಕಲ್ಲಿ ಲೈಸೆನ್ಸ್ ವೈಲೇಟ್ ಮಾಡಿ ಅವಧಿಗಿಂತ ಮುಂಚೆನೇ ಬಾ ವೈನ್ ಶಾಪ್ಸು ಓಪನ್ ಆಗ್ತಿದೆ ಅಂತ ಗಮನಕ್ಕೆ ಬಂದಿದೆ. ಇವತ್ತು ಒಂದು ವೈನ್ ಶಾಪ್ ಮೇಲೆ ದಾಳಿ ಮಾಡಿ ಮುಂದಿನ ಕ್ರಮ ಜರುಗಿಸಲಾಗ್ತಾ ಇದೆ. ಇನ್ನು ಮುಂದೆ ತಾಲೂಕಿನಲ್ಲಿ ಯಾವುದು ಲೈಸೆನ್ಸ್ ವೈಲೇಟ್ ಆಗ್ದಂಗೆ ನೋಡ್ಕೊಳ್ಳ ನೋಡಿಕೊಂಡು ಕ್ರಮ ಜರುಗಿಸಲಾಗುವುದು. ಡಿಫ್ರೆಂಟ್ ಗ್ರೇಡಲ್ಲಿ ಡಿಫ್ರೆಂಟ್ ಟೈಮಿಂಗ್ಸ್ ಇದೆ. ಕೆಲವು ಟೆನ್ ಟು ಟೆನ್ ಇದೆ, ಕೆಲವು ಟೆನ್ ಟು ಲೆವೆನ್ ತರ್ಟಿ ಇದೆ. ಇದರಲ್ಲಿ ಆ್ಯಕ್ಚುಲಾಗಿ ಟೆನ್ ಓ ಕ್ಲಾಕ್ ಅವರು ಓಪನ್ ಮಾಡಬೇಕಿತ್ತು, ಬಟ್ ಇವತ್ತು ಏಯ್ಟ್ ಫಾರ್ಟಿ ಫೈವಿಂದನೇ ಓಪನ್ ಇತ್ತು. ಅದಕ್ಕೆ ಕ್ರಮ ಜರುಗಿಸಲಾಗಿದೆ.